ರಾಜ್ಯ ಸರ್ಕಾರ ಹಣ ಇಲ್ಲದೆ ಪಾಪರಾಗಿದೆ. ಒಂದೇ ಈಗ ರೆವಿನ್ಯೂ ಹಣ ಎಷ್ಟು ಬಡ್ಜೆಟ್ ಅಲ್ಲಿ ತೋರಿಸಿದ್ರು ಅದು ಕಲೆಕ್ಟ್ ಆಗ್ತಾ ಇಲ್ಲ, ಟ್ರಾನ್ಸ್ಪೋರ್ಟ್ ಅಲ್ಲಿ ಕಲೆಕ್ಟ್ ಆಗ್ತಾ ಇಲ್ಲ, ಅಬಕಾರಿಯಲ್ಲಿ ಕಲೆಕ್ಟ್ ಆಗ್ತಾ ಇಲ್ಲ, ಹಣನೇ ಬರ್ತಾ ಇಲ್ಲ. ಅವ್ರ ಬಡ್ಜೆಟ್ ಅಲ್ಲಿ ಏನ್ ತೋರಿಸಿದ್ರು ಆ ಹಣನೇ ಬರ್ತಾ ಇಲ್ಲ. ಪಾಪರ್ ಔಟ್ ಇದೆಯಲ್ಲ, ಜನಕ್ಕೆ ಗೊತ್ತಾದ್ರೆ ನಮ್ಮ ಮಾನ ಮರ್ಯಾದೆ ಹೋಗ್ತೈತೆ. ಹಂಗಾರೆ ವೈಟ್ ಪೇಪರ್ ಬಿಡುಗಡೆ ಮಾಡ್ಲಿ. ವೈಟ್ ಪೇಪರ್, ರಾಜ್ಯದ ಆರ್ಥಿಕ ಪರಿಸ್ಥಿತಿಯ ವೈಟ್ ಪೇಪರ್ ಅನ್ನ ನಾನು ಕುಮಾರಣ್ಣವರು ಡಿಮ್ಯಾಂಡ್ ಮಾಡ್ತಾ ಇದ್ರೆ ಬಿಡುಗಡೆ ಮಾಡಿ. ಎಷ್ಟು ನಿಮ್ಮ ಬಡ್ಜೆಟ್ ಅಲ್ಲಿ ಘೋಷಣೆ ಮಾಡಿದ್ರಿ ರೆವಿನ್ಯೂ ಕಲೆಕ್ಷನ್ಸ್, ಇದುವರೆಗೆ ಎಷ್ಟು ಬರ್ಬೇಕು ಬಂದಿದೆ, ಯಾವ್ಯಾವ ತಿಂಗಳಲ್ಲಿ ಕಳೆದ ಬಾರಿ ಎಷ್ಟು ಬಂದಿತ್ತು ನಮ್ಮ ಸರ್ಕಾರ ಇದ್ದಾಗ, ಬಿಜೆಪಿ ಸರ್ಕಾರ ಇದ್ದಾಗ ಎಷ್ಟು ಬಂದಿತ್ತು, ಈ ಈ ಬಾರಿ ಆಯಾ ತಿಂಗಳಲ್ಲಿ ಎಷ್ಟೆಷ್ಟು ಬಂದಿದೆ ಅಂತ ಬಿಡುಗಡೆ ಮಾಡಿ. ನಿಮ್ಗೆ ತಾಕತ್ತಿದ್ರೆ ಅದನ್ನ ಮುಚ್ಚಿಡ್ತಾ ಇದ್ದೀರಾ. ಪಾಪರ್ ಆಗ್ಬಿಟ್ಟಿದೆ ಸರ್ಕಾರ. ಮೂರ್ ತಿಂಗಳಿಂದ ದುಡ್ಡು ಕೊಟ್ಟಿಲ್ಲ, ಎರಡ್ ಸಾವಿರ ಒಟ್ಟಿಗೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಚುನಾವಣೆಗೋಸ್ಕರ.
ಅಕ್ಕಿ ಅಕ್ಕಿ ಕೇಂದ್ರ ಅಕ್ಕಿ ಕೇಂದ್ರ ಕೊಡ್ತಾ ಇರೋದು
ಮತ್ತೆ ಕೇಂದ್ರ ಸರ್ಕಾರ ಕೊಡ್ತಾ ಇರೋ ಅಕ್ಕಿಯನ್ನ ನಾನು ಅನ್ನಭಾಗ್ಯ ಅಂತ ಹೇಳ್ತಾರೆ.
ಅಕ್ಕಿ.
ನರೇಂದ್ರ ಮೋದಿ ಅವರ ಅನ್ನಭಾಗ್ಯ ಅದು. ಐದು ಕೆಜಿ ಕೊಡ್ತಾ ಇರೋದು ನರೇಂದ್ರ ಮೋದಿ. ಇದು ಡೂಪ್ಲಿಕೇಟ್ ಸಿದ್ದರಾಮಯ್ಯ, ಡೂಪ್ಲಿಕೇಟ್ ಸಿದ್ದರಾಮಯ್ಯ, ಡೂಪ್ಲಿಕೇಟ್ ಘೋಷಣೆಗಳನ್ನ ಮಾಡ್ತಾ ಇದ್ದಾರೆ.